Hi friends, welcome back to my YouTube channel Manaviumesh kannadavlogs. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡಿ ತುಂಬ ದಿನವೇ ಆಗಿತ್ತು, ಸೊ ಅದಕ್ಕೋಸ್ಕರನೇ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ. ನಾನು, ನಮ್ಮ ಮನೆಯವರು ಮತ್ತು ಮೋಕ್ಷಿ ಮೂರು ಜನನು ಬೆಳಗ್ಗೆಯಿಂದ ಸಂಜೆವರೆಗೂ ಹೇಗೆಲ್ಲ ಇರ್ತೀವಿ, ಏನೆಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಬನ್ನಿ. ಮೋಕ್ಷಿ ನಮ್ಮನೆ ಧೂಳು ತೆಗಿತಾರೆ ದೊಡ್ಡ ಮನುಷ್ಯರು. ಅಲ್ಲೇ ಹಾಕಿರು ಚಿನ್ಸದನ್ನು,
ನೋಡಿ.
ಅದು ತೆಗೆದ್ಬಿಡು ತೋರಣನ. ಯುಗಾದಿ ಹಬ್ಬಕ್ಕೆ ಪ್ರಿಪ್ರೇಷನ್. ತೊಳೆದ್ಬಿಡ್ಬೇಕು ಅದನ್ನು ಒಂದ್ಸಲ. ಇವನು ಧೂಳು ಹೊಡಿ ಅಂದರೆ ನನ್ನ ಮುಖದ ಮೇಲಿರೋ ಧೂಳು ತೆಗಿಯಕ್ಕೆ ಬಂದವನೇ ಮೋಚಿ. ಇದು ಇದಕ್ಕೆ ಹಾಕ್ಬಿಡು ಚಿನ್ಸ್, ಬತ್ಲು ಮನೆಗೆ ಹಾಕು.
ಯಾಕೆ ಇದಿಲ್ಲ?
ಎಷ್ಟು ಧೂಳಿದೆ ಅಂತ ಫಸ್ಟ್ ತೋರಿಸ್ತೀನಿ ನೋಡಿ.
ಒಂದು.
ಇವರು ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಅಂದರೆ ಹತ್ತು ಕೆಲಸ ನಾನು ಮಾಡಬೇಕು, ಒಂದು ಕೆಲಸ ಅವ್ರು ಮಾಡ್ತಾರೆ.
ಅಪ್ಪ, ನಾನು
ನೀನು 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 ದೊಡ್ಡವನಾದ್ಮೇಲೆ ತೆಗಿ, ನೀನು ಹೆಂಡತಿ ಬರ್ತಾಳ.
ನೀನು ನಿನ್ನ ಮದುವೆ ಆದಮೇಲೆ ನಿನಗೆ ಹೆಂಡ್ತಿ ಬರ್ತಾಳಲ್ಲ ಮಕ್ಷಿ, ಆವಾಗ ನೀನು ಅವಳಿಗೆ ಹೆಲ್ಪ್ ಮಾಡಿಕೊಡ್ಬೇಕು. ಈಗ ಅಮ್ಮನ ಜೊತೆ ಫ್ರೀಯಾಗಿರ್ಬೇಕು ನೀನು.
ಈ ಕಡೆ ಬಾ.
ಬಾಯಿ ಕಡೆ ಧೂಳು ಬರುತ್ತೆ,
ಧೂಳ್ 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 ಬರುತ್ತೆ.
ಎದ್ದೇಳು. ಇವನು ಧೂಳು ತೆಗಿತಾನಂತೆ, ಬಾ. ಮೊದಲಿಗೆ ನಮ್ಮ ಧೂಳು ತೆಗಿಯೋ ಕಡ್ಡಿ ತೋರಿಸ್ತೀವಿ.
ನಮ್ಮಪ್ಪ ಕೆಟ್ಟ ಮಾಡಿ ಕಿತ್ತಿರ.
ಯಾರು?
ನಮ್ಮಪ್ಪ.
ಅಯ್ಯೋ ಮಕ್ಷಿ, ಈ ಕಡೆ ಬಾ, ಧೂಳು. ಶಪ್ಪ ಎಷ್ಟು ಧೂಳೈತೆ ನೋಡು. ನೋಡೋಕ್ಕೆ ಸ್ವಲ್ಪನೇ ಧೂಳು ಥರ ಐತೆ, ಹಾರಾಡ್ತೈತೆ.
ಬಾಬಾ, ನಾವು ಆ ಕಡೆ ಹೋಗೋಣ.
ಯಾವ ಕಡೆನೂ ಬೇಡ, ಒಳಗಡೆ ಹೋಗೋಣ ನಡಿ ನಾವು.
ಗಾಲ.
ಚೀಸ್ ತಲೆ ಮೇಲೆ ಬಟ್ಟೆ ಹಾಕೊಬೇಕಿತ್ತು. ಬಾ ಮಕ್ಷಿ, ನಾವು ಒಳಗೋಗೋಣ, ನಾವು ಬಟ್ಟೆ ತರೋಣ.
ಅಪ್ಪ.
ಕ್ಯಾರಿಯನ್ ಕ್ಯಾರಿಯನ್, ಚೆನ್ನಾಗಿ ಧೂಳು ತೆಗೀರಿ, ಒಂಚೂರು ಇರಬಾರ್ದು ಗೋಡೆ ಮೇಲೆ. ನಾವು ಬಂದು ಚೆಕ್ ಮಾಡ್ತೀವಿ, ಆಯಿತಾ? ಆಯಿತಾ? ನೋಡಿ, ಆಟ ಆಡೋಕ್ಕೆ ಎಷ್ಟು ಐಟಮ್ಸ್ ಇದ್ರೂ ತಪ್ಪಲಿ ತಗೊಂಡವನು ಆಟ ಆಡೋಕ್ಕೆ. ಕಡಲೆಪುರಿ ತಿನ್ನು ಅಂದರೆ ಮನೆ ತುಂಬ ಹರಡವನೆ.
ತಿಂಡಿ ಮಾಡಿಲ್ಲ ಗೈಸ್, ಇನ್ನು ದೋಸೆ ಹಿಟ್ಟು ರೆಡಿ ಇದೆ.
ಅಪ್ಪ ಅಪ್ಪ ಅಪ್ಪ
ಎದ್ದಿದ್ದೆ, ಕಾಫಿ ಕುಡಿದು ಕಡಲೆಪುರಿ ತಿಂದು ಕೂತಿದ್ದು. ಧೂಳು ತೆಗೀರಿ ಧೂಳು ತೆಗೀರಿ ಅಂತ ಹೇಳ್ತಿದ್ನಲ್ಲ, ಅದಕ್ಕೆ ಧೂಳು ತೆಗಿಯಕ್ಕೆ ಹೋಗೋರಿ. ಇನ್ನೇನು ಇನ್ನೊಂದು ಹತ್ತು ದಿನ ಆಯಿತು ಯುಗಾದಿ ಹಬ್ಬ, ಸೊ ಅದಕ್ಕೆ ಅವ್ರು ಆಚೆ ತೆಗೆದ್ರು ಅಷ್ಟರಲ್ಲಿ ನಾನು ಒಳಗಡೆ ಕ್ಲೀನ್ ಮಾಡ್ಕೊಬೇಕು.
ಅಪ್ಪ
ಮುಕ್ಷಿ ಅಪ್ಪ ಏನು ಮಾಡ್ತೈತೆ?
ಕೆಟ್ಟ ಬರ್ತಿತ್ತೆ.
ಯಾರಿಗೆ Help ಮಾಡ್ತೈತೆ? ಉಪ್ಪ ನಾನಿವತ್ತು ಮೊಟ್ಟೆ ದೋಸೆ ಮಾಡ್ತಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಮೊಟ್ಟೆ ದೋಸೆ ಮಾಡ್ತಾರೆ ಅಮ್ಮ. ಹಾಯ್.
ಮೂರು ಮೊಟ್ಟೆ ಬೇಕಿತ್ತು ಆ್ಯಕ್ಚುಲಿ, ಬಟ್ ಎರಡೇ ಇರೋದು ಮನೆಯಲ್ಲಿ. ಬಿಸಿಯಾಗಿದೆ ತವೆ, ಬಿಸಿ ಆದಮೇಲೆ ಮೊದಲಿಗೆ ದೋಸೆ ಬಿಡೋಣ.
ಹಾಗೆ
ದೋಸೆ ಬಿಟ್ಟಾದಮೇಲೆ ಎಣ್ಣೆ, ಅದು ಎಲ್ರಿಗೂ ಗೊತ್ತಿರುತ್ತೆ. ಸ್ವಲ್ಪ ದೋಸೆ ಬೆಂದಾದಮೇಲೆ ಇದನ್ನೆಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು, ಓಕೆನಾ? ಬೇಕು ಅಂದರೆ ಇದ್ರ ಮೇಲ್ಗಡೆ ಆನಿಯನ್, ಕೊತ್ತಂಬರಿ ಸೊಪ್ಪು ಆ ಥರ ಎಲ್ಲ ಹಾಕೊಬೋದು, ಬಟ್ ನನಗೆ ಅವೆಲ್ಲ ಇಷ್ಟ ಆಗಲ್ಲ. ಅದಾದಮೇಲೆ ಸ್ವಲ್ಪ ಸಾಲ್ಟ್,
ಸ್ವಾಮಿಗೆ ಸ್ವಾಮಿಗೆ ಮುನ್ನಡೆ ಗದ್ದಿನಿ ವಾಸೋದಿದ
ಅದ್ರ ಮೇಲೆ ಒಂದು ಚೂರೇ ಚೂರು ಪೆಪ್ಪರ್ ಹಾಕ್ತೀನಿ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಸೈಡಲ್ಲಿ ಅದೇ ಬಿಟ್ಕೊಳ್ಳುತ್ತೆ.
ದೀಪಾವಳಿ ನಮ್ ದೀಪಾವಳಿ
ಬಿಟ್ಕೊಂಡಾದ್ಮೇಲೆ
ನಮ್ ಬೇಕು ಈ ಕೋಳಿ
ದೊಡ್ಡವ್ರಿಗಾದರೆ ಇಷ್ಟರಲ್ಲೇ ಹಾಫ್ ಬಾಯ್ಲ್ ಥರ ಕೊಟ್ಟರೆ ಚೆನ್ನಾಗಿರುತ್ತೆ. ಬಟ್ ನಾನು ಮೋಕ್ಷಿಗೆ ಕೊಡ್ತೀನಲ್ಲ, ಸೊ ಅದಕ್ಕೆ ಎರಡು ಸೈಡು ಬೇಯಿಸಿನೇ ಕೊಡ್ತೀನಿ. ಯುಗಾದಿ ಹಬ್ಬ ಬರ್ತಿರೋದು ಮೋಕ್ಷಿ ಬಾಯಲ್ಲಿ ದೀಪಾವಳಿ ದೀಪಾವಳಿ ಅಂತ. ಯುಗಾದಿ ಹಬ್ಬ ಚಿನ್ನಿ.
ಉಗಡಿಯಂಬ ಉಗಿ ಉಗಡಿಯಂಬ ನಮ್ಮ ಉಗಡಿ ಅಂಬ
ಏನಬ್ಬ?
ಉಗಡಿ ಅಂಬ
ಯುಗಾದಿ.
ಉಗಡಿ ಹೋಳಿ ಹಬ್ಬ ಗೊತ್ತಾ?
ಮೊಟ್ಟೆ ದೋಸೆ ರೆಡಿ.
ಎಂಜಾಯ್ ಮಾಡ್ಕೊಂಡು ರೆಸ್ಟ್ ಮಾಡೋಣ ಏನಾದ್ರು ಒಂದು ಇಷ್ಟ.
ಏನೋ ಕೇಳಿಸ್ಲಿಲ್ಲ. ಸಿಗೋದೊಂದು ಸಂಡೇ ಎಂಜಾಯ್ ಮಾಡಲಿಲ್ವಂತೆ. ಎಷ್ಟು ಸಂಡೇ ಎಂಜಾಯ್ ಮಾಡ್ತೀಯಾ? ಪ್ರತಿ ಸಂಡೇನೂ ಎಂಜಾಯ್ ಮಾಡಿಬಿಟ್ರೆ wow wow, super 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 super.
wow, ಈ ಅಮ್ಮ ಅಲ್ಲಿಂದ ದೂರತ್ತೆ ಅಲ್ಲಿ ಅಪ್ಪ.
ಎಲ್ಲಿ ಧೂಳೈತೆ? ಹ್ಞೂ ಹೇಳು ಅಪ್ಪಂಗೆ.
ತೆಗಿತೀನಿ ತಡಿಯಪ್ಪ ಒಂದ್ ಕಡೆಯಿಂದ ತಂದೆ.
ಅಲ್ಲ, ಧೂಳು ತೆಗಿತಿರೋದು ನಿಮ್ಮಪ್ಪ, ನೀನು ಯಾಕೆ ಅಷ್ಟೊಂದು ಬೆವರ್ತಿದ್ಯಾ? ಹಾಂ ಹೇಳಪ್ಪ. ಹಾಂ, good morning.
Happy Good morning.
ನೋಡಿ ನಮ್ಮ ಮನೇನ ನಾನು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ ಅಲ್ವಾ? ಅವನಿಗೆ ಆಶ್ಚರ್ಯ ಆಗೋಯ್ತು, ಏನು ನಮ್ಮಮ್ಮ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ ಅಂತ ಅಂತಾರೆ ಅಂತ. ಅದಕ್ಕೆ ಹಾಂ ಅಂತ ಅವನು. ಭಾನುವಾರನೂ ಲೇಟಾಗಿ ಎದ್ದೇಳಕ್ಕೆ ಬಿಡಲ್ಲ, ಎದ್ಬಿಡ್ತಾನೆ ಬೇಗ. ಎದ್ಬಿಟ್ಟು ನಾನು ಎದ್ದಿದ್ದೀನಿ ಅಮ್ಮ ಎದ್ದೇಳು, ಅಮ್ಮ ಎದ್ದೇಳು ಅಂತಾನೆ. ದೋಸೆ ತಿನ್ನಿ ಅಂತ ಹಾಕೊಟ್ ತಿನ್ನು ಅಂತ ಹಾಕೊಟ್ರೆ ಅವರೇ ಮಾಡಿರೋ ದೋಸೆನ ಮತ್ತೆ ರಿಪೀಟ್ ಮಾಡ್ತಾವನೆ. ಯಾವ ದೋಸೆ ಮಾಡ್ತಿದ್ಯಾ?
ತತ್ತಿ ತತ್ತಿ ತತ್ತಿ
ಹಾಂ, ಎಂಥದ್ದು? ಚಟ್ನಿ ದೋಸೆ. ಚಟ್ನಿ ದೋಸೆ ಮಾಡ್ತಾನಂತೆ.
ಯಾರಿಗೆ ಬೇಕು?
ಬನ್ನಿ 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 ಜನರೇ, ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ
ಸುಸ್ತಾಗಿ ರೆಸ್ಟ್ ತಗೊಳ್ಳೋ ಟೈಮ್. ಸೊ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರು.
ಎಲ್ಲ ತೋರ್ಸಮ್ಮ.
ಯಾಕೆ ಚೇನ್ಸ್
ಏನು?
ಸುಸ್ತಾಯ್ತಾ?
ಓ
ಧೂಳು ಕೆಳ ಧೂಳು ಕೆಳಗೆ ಬೀಳಿಸಿ ಅಂದರೆ ಬರೀ ಮೈ ಮೇಲೆ ಬೀಳಿಸ್ಕೊಂಡವ್ರೆ. ಒಬ್ಬೊಬ್ಬೊಬ್ಬೊಬ್ಬ ಏನಪ್ಪೋ ಲವ್, ಏನು ಮಾಡ್ಕೊಂಡೈತೆ ಮಕ್ಷಿ ಅಪ್ಪ?
ದೂರ ಮಾಡ್ಕೊಳ್ಳಿ ಇಲ್ಲ.
ಹೌದಾ? ಯಾಕಪ್ಪ ಹಂಗೆ ಮಾಡ್ಕೊಂಡು ಏನು?
ಯಾಕಪ್ಪ ಹಾಗೆ ಮಾಡ್ಕದೆ?
ನೀರ್ ಬೇಕಾ?
ಜ್ಯೂಸ್ ಬೇಕಾ?
ಬೇಕಾ?
ಬಿಯರ್ ಬೇಕಾ? ಬಿಯರ್ ಬೇಕಂತೆ.
ಅಮ್ಮ, ನೀರೆಲ್ಲ ನಂದು ಕುಡಿಕೆ.
ನೀ ಕುಡಿಯೋಕೆ ನೀರು ಬೇಕಾ? ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ನನ್ನ ದೋಸೆ ನೋಡಿ, ನನ್ನ ದೋಸೆ ನೋಡಿ.
ನೋಡಿ.
ನಿನ್ನ ದೋಸೆನೂ ಆಯಿತಾ? ಅಯ್ಯೋ ಮೋಚಿ, ನನ್ನ ದೋಸೆ ನೋಡಿ ಮೋಚಿ. Super super duper dosa, super duper dosa. ತಿಂಡಿ ತಿನ್ನು ಬಾ.
ಅಪ್ಪ ಅಪ್ಪ ನೀನೇ ತಿಂತು.
ನಾನು ಚಟ್ನಿನೂ ಮಾಡ್ತಿದ್ದೀನಿ.
ಅಮ್ಮ ಹೇಳಿಲ್ವ ನಾನು?
ನನ್ನ ಕೈ ಗೊಜ್ಜೆ ಆಗಿದೆ ಅಮ್ಮ.
Sunday full day vlog friends ಇದು. ನಾವು ಸಂಡೇ ಬೆಳಗ್ಗೆ ಎದ್ದಾಗಿಂದ ನೈಟ್ ಮಲ್ಕೊಳ್ಳೋವರೆಗೂ ಹೇಗೆಲ್ಲ ಕೆಲಸ ಮಾಡಿದ್ವಿ, ಹೇಗೆಲ್ಲ ಇದ್ವಿ ಅಂತ ಹೇಳ್ಬಿಟ್ಟು ಈ ದಿನ ತೋರಿಸಿರೋದು.
ಏನು ಮಾಡಬೇಕು?
ನಾನು ತುಂಬ ದಿನನೇ ಆಗಿತ್ತು ವ್ಲಾಗ್ ಮಾಡಿ, ಸೊ ಅದಕ್ಕೋಸ್ಕರ ಡೈಲಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡಿದ್ದೀನಿ. ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನೋಡಿ ಮನೆ ಈಗ ಮಾಡಿದ್ದಾನೆ ಮೋಕ್ಷಿ, ಇದೆಲ್ಲ ಕ್ಲೀನ್ ಮಾಡಬೇಕು. ನಾನು ಅಡುಗೆ ಮನೇನ ಈಗ ಮಾಡಿದ್ದೀನಿ.
ಅಪ್ಪ ಅಲ್ದಿದ್ದ. ಅಪ್ಪ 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 ನೀನಪ್ಪ ಅಪ್ಪ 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 ಅಪ್ಪ
ಹಿಂದೆ ಪಾತ್ರೆ ಐತೆ, ಬಿದ್ದರೆ ಅಪ್ಪ ಅಪ್ಪ ಆಯ್ತೀಯಾ?
ಅಪ್ಪ ಅಪ್ಪ.
ಇಳಿ ಇಳಿ ಕೆಳಗೆ.
ನನ್ನ
ರೂಮು ಸಹ ಕ್ಲೀನ್ ಮಾಡಿಲ್ಲ ನಾನಿನ್ನ.
ರೂಮು ಕ್ಲೀನ್ ಮಾಡೋದೆ.
ಹೆಣ್ಮಕ್ಳಿಗೆ ಸಂಡೇನೂ ಫ್ರೀ ಇಲ್ಲ ಅಂತೂ ಇಂತೂ ಅಡುಗೆ ಮನೆ ಅಂತೂ ಕ್ಲೀನ್ ಆಯಿತು. ಒಂದೊಂದು ಸಲ ಏನನ್ಸುತ್ತೆ ಗೊತ್ತಾ, ಇವ್ರಿಗೆ ಈ ಥರ ಐಟಮ್ಸ್ ತೆಕ್ಕೊಡೋದು ಬೇಡ, ನಾವು ಪದೇ ಪದೇ ಎತ್ತಿಡೋದು ಬೇಡ ಅನಿಸುತ್ತೆ. ಇವಾಗ ಎತ್ತಿಟ್ಬಿಟ್ಟು ಕ್ಲೀನಾಗಿ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ತೀನಿ. ಇವಾಗ ಅವರಿಬ್ಬರೂ ರೂಮಲ್ಲಿ ಮಲಗಿಸಿದ್ದೀನಿ, ಓಕೆನಾ? ಮಲ್ಕೊಂಡು ನಿದ್ದೆ ಮಾಡ್ತಿಲ್ಲ, ನಾನು ಹಾಲ್ ಕ್ಲೀನ್ ಮಾಡಬೇಕು ಅಂತ ರೂಮಿಗೆ ಕಳಿಸಿದ್ದೀನಿ. ಬಟ್ ಕಸ ಗುಡಿಸಿದ ತಕ್ಷಣವೇ ಬರ್ತಾರೆ, ಬಂದುಬಿಟ್ಟು ಮತ್ತೆ ಹಾಗೆ ಹರಡ್ತಾರೆ. ನಾನು ಇದೊಂದು ಪೋಸ್ ಇರಲಿ ಅಂತ ಪೋಸ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ ನೋಡಿ. ಹ್ಞೂ, ಆ ಪೋಸ್ ಆಯಿತು. ಇವಾಗ ನೆಕ್ಸ್ಟ್ ಪೊರ್ಕೆ ಪೋಸ್. ಎಲ್ಲ ಎತ್ತಿಟ್ಬಿಟ್ಟು ಇವಾಗ ಕಸ ಗುಡಿಸೋಣ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ನನಗೇನೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ತುಂಬ ನಗು ಬರ್ತಿತ್ತು ಆ ಪೋಸ್ ಎಲ್ಲ ಕೊಟ್ಟಿರೋದು ನೋಡಿ.
ನಂಗು ನಂಗು ಬರ್ತಿತ್ತು.
ಹ್ಞೂ, ಮೋಕ್ಷಿಗೆ ನಗು ಬರ್ತಿತ್ತಂತೆ.
ಅಬೇ
ಎಷ್ಟು ಕಸ ಗುಡಿಸಿದ್ರು ಅಷ್ಟೇ, ಮತ್ತೆ ಐದು ನಿಮಿಷಕ್ಕೆ ಹರಡ್ಬಿಡುತ್ತಾನೆ ಮೋಕ್ಷಿ.
ಅಬೇ
ಅವನದು ಐಟಮ್ಸೇ ಅರ್ಧ. ಅಡುಗೆ ಮನೆ ಕ್ಲೀನ್ ಆಯಿತು, ಹಾಲು ಕ್ಲೀನ್ ಆಯಿತು. ಹಾಗೆ ಟೀ ಬೇಕು ಅಂದರು ಟೀಗೆ ಇಟ್ಟಿದ್ದೀನಿ. ಇವಾಗ ಉಗುರು ಕಟ್ ಮಾಡಿಕೊಡ್ಬೇಕಂತೆ. ಉಗುರು ಕಟ್ ಮಾಡಿ ಬರುವ. ಭಾನುವಾರನೂ ರೆಸ್ಟ್ ಇರಲ್ಲ, ಅದೇ ಬೇಜಾರು. ಎಲ್ಲ ಹೋಗೋರು ನೋಡಿ. ಚೇಂಜ್ ಮಕ್ಷಿ, ಮಕ್ಷಿತ, ಮಕ್ಷಿತ, ಮಕ್ಷಿತ ಚಿಕ್ಕಳ. ಒಂದು ವಿಕೆಟ್ ಸಿಕ್ತು, ಇನ್ನೊಂದು ವಿಕೆಟ್. ಮಕ್ಷಿತ ಏಲೆಯಾ. ಇಲ್ಲಿ ತೊಳೆದೇ ಇಲ್ಲ, ರೂಮ್ ಕಿಟಕಿ ತೆಗ್ದಿದ್ರಲ್ಲ, ಧೂಳು ಬರಲ್ವಾ? ಹ್ಞೂ, ಭಾನುವಾರ ಎಲ್ಲರ ಮನೇಲಿ ಇವತ್ತು ನಾನ್ ವೆಜ್ ಮಾಡಿಕೊಂಡು ಫುಲ್ ಆರಾಮಾಗಿರ್ತಾರೆ. ಬಟ್ ನಮ್ದು ಇವತ್ತು ಕೆಲಸ ಕೆಲಸ ಕೆಲಸ. ಉಗುರು ಯಾಕೆ ಕಟ್ ಮಾಡಬೇಕು? ದಯವಿಟ್ಟು ಬನ್ನಿ. ಮೋಕ್ಷಿ ಎಲ್ಲಿ ಕೂತವ್ನೆ?
ಈಗ
ಏನೇ ಮಾಡ್ತಿದ್ಯಾ? ಹಾಂ, ಏನೇ ಮಾಡ್ತಿದ್ಯಾ? ಮೋಕ್ಷಿ, ನಂದು ನಿಂದು ಟಿ ಶರ್ಟ್ ಸೇಮ್ ಸೇಮ್. ಇಲ್ಲೋಡು ಮೋಕ್ಷಿ, ನಂದು ನಿಂದು ಸೇಮ್ ಟು ಸೇಮ್. ನನ್ನ ಬೋಡಿ ಜಿಮ್ ಬಾಡಿ, ಜಿಮ್ ಬಾಡಿ, ನೀನನ್ನು ಜಿಮ್ ಬಾಡಿ. ಮೋಕ್ಷಿ, ಐ ಮೋಕ್ಷಿ, ಇಲ್ಲೋಡು, ಹಿಂಗನ್ನು ಬಾ, ಇಲ್ಲಿ ಕೂಡ ಇಲ್ಲಿ ಅಂತೀನಿ ನೀನನ್ನು. ಹಂಗಲ್ಲ ಮೋಕ್ಷಿ, ಹಿಂಗೆ ನಮ್ಮ ಬಾಡಿ ನೋಡು.
ನೋಡಿ ನೋಡು.
ಅಲ್ಲ, ಹಿಂಗೆ ಹಿಂಗೆ ಮೋಕ್ಷಿ, ಇಲ್ಲಿ ನೋಡು, ಹಿಂಗೆ ನೋಡ್ ನಾವ್ ಹೆಂಗಂತಿದ್ವಿ. ಮೋಕ್ಷಿ ಇಲ್ಲಿ ಬಾ ಬೇಗ, ಹತ್ರ ಬಾ. ಹಾಂ, ಹೆಂಗೆ ಹೆಂಗೆ
ಅಮ್ಮ
ಪಾಸ್ ಮೋಕ್ಷಿ ಹಿಂಗೆ.
ಕೊಡಮ್ಮ, ನಾನು ಮಾಡ್ಕೊಂತೀನಿ, ನೀನು ಮಾಡಬೇಡ.
ಹಾಂ, ಏ ಯಾವಾಗಲೂ ನಾನೇ ಕಟ್ ಮಾಡ್ತಿದ್ದು, ಇವತ್ತು ಕ್ಯಾಮ್ರಾ ಆನ್ ಆಗೈತೆ ಅಂತ ಅವರೇ
ಮೊಬೈಲ್.
ಹೋಗಿ.
ಆ ಅದನ್ನ ಹಿಂಗೆ ಮಾಡ್ಕೊಬೇಕು ಹಿಂಗೆ. ಓದಲ್ಲ ಎರಡಲ್ಲ ಹೇಳು.
ಅಗಲ.
ಹಂಗಲ್ಲ ಮಕ್ಷಿ, ಹಿಂಗೆ ಹೇಳು, ಕ್ಲೀನಾಗಿ ಹೇಳ್ತಾ ಹೇಳ್ತೀನಿ.
ನೀನ ಅಗಲ.
ಅದು ಬಿಡು, ಬಿಡು ಅದನ್ನ.
ನೀನಗಲ ಕಡಿಯೂರಿ ಕಾಡೀರ ಮತ್ತೆ ಯಾರು ಕಡಿಯೂರಿ ಕಾಡೀರಲ ಬಾಳಮ್ಮ ಬಾಳಮ್ಮ ಕೊನೆ ಮಾಡಿಕೋ ಬಾಳಮ್ಮ. ಏ ಏ ಮಾಮಿ ಮಾಮಿ ಕೋಲದು.
ಏನಾಗಲ್ಲ ಬಾ ಮಕ್ಷಿ ಸುಮ್ಮನೆ. ಹ್ಞೂ, ಬೆರಳೆ ಕಟ್ ಮಾಡ್ತೀನಿ ಬಾ. ಬೆರಳು. ಮಕ್ಷಿ, ಇದೇನ್ ಇದೇನಿದು? ಇವೇನಿವು? ಏನಂತಾರೆ ಇದಕ್ಕೆ? ಏನಂತಾರೆ?
ಬೆಳ್ಳು.
ಎಳ್ಳು. ಇದಕ್ಕೇನಂತಾರೆ? ಹುಲ್ಲು. ಉಗುರು ಹೇಳು.
ಒಂದು ಇದು.
ಹಾ? ಉಗುರು. ಏ, ಹೇಳ್ಬೇಕು, ಹೇಳು ಮಕ್ಷಿ. ಉಗುರು. ಮೋಕ್ಷಿ ಪಿಲ್ಲೋದಲ್ಲಿ ಮನೆ ಕಟ್ಕೊಂಡಿದ್ದಾನೆ ನೋಡಿ. ಅಲ್ಲೇ ಮಲ್ಕ.
ದೂರದಿಂದ ದೂರದಿಂದ.
ಅಷ್ಟತ್ರದಿಂದ ಹೊಡೆದ್ರೆ ಇಲ್ಲ, ಅಷ್ಟತ್ರದಿಂದ ಹೊಡೆದ್ರೆ ಇಲ್ಲ ಮೋಕ್ಷಿ.
ಹ್ಮ್ ಇಲ್ಲಿಂದ.
ಅಪ್ಪಗೊಂದು ಕೊಡು.
ಹಾಂ.
ನಾನು
ಇವಾಗ ಅಪ್ಪ ಅಷ್ಟು. ಮೋಕ್ಷಿ, ಅದ್ಯಾಕೆ ಅದ್ರ ಮೇಲೆ ಕುತ್ಕೊಂಬಿಡು.
ಏ.
ಏ ಆಗಲ್ಲ ಚಿನ್ನಿ. ನಮ್ಮ ಹಸ್ಬೆಂಡು ಅದು ಆಚೆ ಎಲ್ಲ ಧೂಳು ತೆಗೆದ್ಬಿಟ್ಟು ಹೋದರು. ಅದು ಧೂಳು ಗೋಡೆ ಮೇಲೆಲ್ಲ ಮತ್ತು ನೆಲದ ಮೇಲೆಲ್ಲ ಜಾಸ್ತಿನೇ ಬಿದ್ದಿತ್ತು. ನಾವು ತುಂಬ ದಿನವೇ ಆಗಿತ್ತು ಆಚೆ ಧೂಳೆಲ್ಲ ತೆಗೆದು. ಸೊ ಅದಕ್ಕೋಸ್ಕರ ಜಾಸ್ತಿನೇ ಧೂಳಿತ್ತು. ಅದನ್ನು ಹಾಗೆ ಕಸ ಗುಡಿಸಿದ್ರೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಸೋಪು ಅಲ್ಲ ಸಾರಿ ಸರ್ಪಿನ ಪುಡಿ ಎಲ್ಲ ಹಾಕಿ ಉಜ್ಜಿ ತೊಳೆಯೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೆ. ಅದು ಗೋಡೆ ಮೇಲೂ ಸಹ ಅದು ಮೇಲ್ಗಡೆ ಧೂಳು ಬೀಳಿಸಿದ್ದು ಗೋಡೆ ಮೇಲೆಲ್ಲ ಚೆನ್ನಾಗಿ ಕೂತ್ಬಿಟ್ಟಿತ್ತು ಧೂಳು. ಅದಕ್ಕೋಸ್ಕರನೇ ಪೈಪ್ ಹಾಕಿ ಅಲ್ಲೆಲ್ಲ ನೀರು ಬಿಡ್ತಾಯಿದ್ದೆ. ಅದೇನು ಗೊತ್ತಾ, ಹಾಗೇ ಉಜ್ಜಿದ್ರೆ ಅದೆಲ್ಲ ಹೋಗಲ್ಲ. ಸೊ ಅದಕ್ಕೋಸ್ಕರನೇ ಈ ಥರ ಸರ್ಪಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿ ತೊಳೆದೆ.
ಮಧ್ಯಾಹ್ನಕ್ಕೆ ನಾನೊಬ್ಬಳು ದೋಸೆನೇ ಮಾಡ್ಕೊಂಡು ತಿಂದೆ, ಬಟ್ ಅಪ್ಪ ಮಗ ಇಬ್ಬರೂ ಮ್ಯಾಗಿ ಮಾಡ್ಕೊಂಡು ತಿಂದರು. ನಮ್ಮದು ವಾಷಿಂಗ್ ಮಿಷಿನು ಏನೋ ಪ್ರಾಬ್ಲಮ್ ಆಗಿದೆ. ಬಟ್ಟೆ ವಾಶ್ ಹಾಕಿದ್ಮೇಲೆ thirty three minutes thirty three ಅಲ್ವಾ, ತರ್ಟಿ ತ್ರೀ ಮಿನಿಟ್ಸ್ಗೆ ಪಾಸ್ ಆಗ್ತಿದೆ, ಏನೋ ಗೊತ್ತಿಲ್ಲ. ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದ್ರೆ ಡ್ರಮ್ ಕ್ಲೀನ್ ಕೊಡಿ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ. ಡ್ರಮ್ ಕ್ಲೀನ್ ಪೌಡ್ರು ನೀವು ಯಾವ್ದು ಯೂಸ್ ಮಾಡ್ತೀರಾ? ನೋಡಿ, ನಾವು ಇದು ಮಾಡ್ತೀವಿ. ನೋಡಿ, ವಾಷಿಂಗ್ ಮಿಷಿನ್ನು ಹಾಳಾಗಿದೆಯಲ್ಲ, ಸೊ ಅದಕ್ಕೆ ಅಷ್ಟೊಂದು ಬಟ್ಟೆ ಸ್ಟಾಕಿದೆ. ಅಷ್ಟೇ ಅಷ್ಟೇ ಬಿಡು.
ಅಲ್ಲ, ಚೈಲ್ಡ್ ಲಾಕ್.
ಹ್ಞೂ ಅಯ್ಯ, ಅವ್ನು ಬರಲ್ಲ ಬಿಡು. ಹ್ಞೂ,
ಇದ್ರೆ
ಮೋಕ್ಷಿ ಏನಾದರೂ ಮಾಡ್ತಾನೆ ಅಂತ ಚೈಲ್ಡ್ ಲಾಕ್ ಮಾಡ್ತಾರೆ. ಅವ್ನಿಗೆ ಹೇಳಿದ್ರೆ ಬರಲ್ಲ ಪಾಪ ಅವನು. ಹೋಗಬೇಡ ಮೋಕ್ಷಿ ಅಲ್ಲಿಗೆ ಅಂದರೆ ಹೋಗಲ್ಲ ಅವನು. ಎಷ್ಟು ದೊಡ್ಡ ಸೊಳ್ಳೆ ಹೊಡೆದಿದ್ದಾರೆ ನಮ್ಮ ಮನೇಲಿ, ಕೊಲೆ ಕೊಲೆಯಾಗಿದೆ. ತೋರ್ಸೋ ಚೇಂಜ್ ಕಾಣುತ್ತೆ.
ಕಾಣಲ್ಲ, ಅದು ಕೈ ತೆಗಿತು. ಹೇಳಪ್ಪ. Wow, super.
ಎಲ್ಲ ಕೆಲಸ ಆಗೋಷ್ಟ್ರಲ್ಲಿ ಸಂಜೆ ಆಗೇ ಹೋಯಿತು. ಸೊ ಸಂಜೆ ಆಯಿತು ಅಂದರೆ ಕಾಫಿ ಬೇಕೇ ಬೇಕಲ್ವ, ಸೊ ಅದಕ್ಕೋಸ್ಕರನೇ ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ತಾಯಿದ್ದೆ. ನಮಗೆ ಕಾಫಿ, ಮೋಕ್ಷಿಗೆ ಹಾಲು. ಹಾಲಿಗೆ ನಾನು ಹೋಮ್ ಮೇಡ್ ಪೌಡ್ರ್ ಹಾಕೋದು, ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಕಾಫಿಗೆ ಖಾರ ಕಡಲೆಪುರಿ ಎರಡು ಹಾಕ್ಕೊಂಡು ಕಾಫಿ ಕುಡಿಯೋಕ್ಕೆ? ನನಗಂತೂ ತುಂಬ ಇಷ್ಟ. ನೋಡಿ, ಇವಂದೆಲ್ಲ ಐಟಮ್ಸು ನಾನು ಕಷ್ಟಪಟ್ಟು ಎತ್ತಿಟ್ಟಿದ್ದೆ, ಎಲ್ಲ ತಂದು ಹಿಂಗೆ ಹರಡ್ಕೊಂಡವನೆ. ಒಂದಿನ ಡೈಲಿ ವ್ಲಾಗ್ ಮಾಡ್ತೀನಲ್ಲ, ಅವಾಗ ತೋರಿಸ್ತೀನಿ ಮೋಕ್ಷಿ ಹತ್ರ ಯಾವೆಲ್ಲ ಆಟ ಸಾಮಾನಿದ್ದಾವೆ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all.